என் மேல உயிரையே வச்சிருக்கிறீங்க, என்ன உங்க வீட்டுல ஒருத்தனாவே ஆக்கிட்டீங்க. நீங்க எனக்கு கடவுள் கொடுத்த வரம்.
ಸಿನಿಮಾ ರಂಗ ಬಿಟ್ಟು ರಾಜಕೀಯದಲ್ಲಿ ಸದ್ಯಕ್ಕೆ ಆಕ್ಟಿವ್ ಆಗಿರೋ ನಟ ವಿಜಯ್ ತಮ್ಮದೇ ಆದ TVK ಪಕ್ಷವನ್ನ ಕಟ್ಟಿದ್ರು. ನಿನ್ನೆ ತಮಿಳುನಾಡಿನ ಕರೂರ್ನಲ್ಲಿ ಟಿವಿಕೆಯ ಪ್ರಚಾರ ರ್ಯಾಲಿ ಕೂಡ ಆಯೋಜನೆಯಾಗಿತ್ತು. ಆದರೆ ದುರಾದೃಷ್ಟ, ವಿಜಯ್ ಅವರ ಭಾಷಣ ಶುರುವಾಗ್ತಾ ಇದ್ದ ಹಾಗೆ ಕಾಲ್ತುಳಿತ ಸಂಭವಿಸಿಬಿಟ್ಟಿದೆ. 17 ಮಹಿಳೆಯರು, 9 ಮಕ್ಕಳು ಸೇರಿದ ಹಾಗೆ ಟೋಟಲ್ 40 ಜನ ಮೃತಪಟ್ಟಿದ್ದಾರೆ ಅಂತ ಸದ್ಯಕ್ಕೆ ವರದಿಯಾಗಿದೆ. ಹಾಗೆ 50ಕ್ಕೂ ಹೆಚ್ಚು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಅವರ ಸ್ಥಿತಿಯೂ ಕೂಡ ಗಂಭೀರವಾಗಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗಬಹುದು ಅನ್ನೋ ಸಾಧ್ಯತೆ ಕೂಡ ಇದೆ. ಹಾಗಾಗದೇ ಇರಲಿ. ಆದರೆ TVK ರ್ಯಾಲಿಯನ್ನ ಇಲ್ಲಿ ಸರಿಯಾಗಿ ಆಯೋಜನೆ ಮಾಡಿರ್ಲಿಲ್ವಾ? ಅಷ್ಟಕ್ಕೂ ಕಾಲ್ತುಳಿತಕ್ಕೆ ಏನು ಕಾರಣ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಈ ಸ್ಟೋರಿಯಲ್ಲಿದೆ. ವಿಜಯ್ 30 ವರ್ಷಗಳಿಂದ ತಮಿಳು ಚಿತ್ರರಂಗದಲ್ಲಿ ನಾಯಕನಾಗಿ ಮಿಂಚಿದ್ದಾರೆ. ಸಹಜವಾಗಿಯೇ ಅಭಿಮಾನಿಗಳ ದಂಡು ದೊಡ್ಡದಾಗೇ ಇರುತ್ತೆ. ಹೀಗಾಗಿ ತಮ್ಮ ಹೊಸ ಪಕ್ಷವಾದ TVK ರ್ಯಾಲಿಯನ್ನ ಆಯೋಜನೆ ಮಾಡಿದ ಜಾಗದಲ್ಲೆಲ್ಲ ನೆಚ್ಚಿನ ನಟನನ್ನ ನೋಡಬೇಕು ಅಂತ ಅಲ್ಲಿ ಜನಸಾಗರವೇ ಸೇರುತ್ತೆ. ನಿನ್ನೆ ಕರೂರ್ನಲ್ಲಿ ಆಗಿದ್ದೂ ಅದೇ. ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಕರೂರ್ನಲ್ಲಿ Vijay Rally ಶುರುವಾಗಬೇಕಾಗಿತ್ತು. ವಿಜಯ್ ಅವರನ್ನ ನೋಡೋ ಸಲುವಾಗೇನೆ ನಿನ್ನೆ ಬೆಳಿಗ್ಗೆಯಿಂದ ಆ ಜಾಗಕ್ಕೆ ಸಾವಿರಾರು ಜನ ಬರೋದಕ್ಕೆ ಶುರು ಮಾಡಿದ್ರು. ಆದರೆ ವಿಜಯ್ ಹೇಳಿದ ಟೈಮ್ಗೆ ಸರಿಯಾಗಿ ಬರಲೇ ಇಲ್ಲ. 3 ಗಂಟೆಗೆ ಬರಬೇಕಾಗಿತ್ತು ವಿಜಯ್. ಆದರೆ ಕರೂರಿಗೆ ಬರೋ ಟೈಮ್ ಎಷ್ಟಾಗಿತ್ತು ಗೊತ್ತಾ? ಸಂಜೆ 7:30 ಆಗ್ಬಿಟ್ಟಿತ್ತು. ಬೆಳಿಗ್ಗೆಯಿಂದ ವಿಜಯ್ಗಾಗಿ ಕಾದು ಕಾದು ಸುಸ್ತಾಗಿದ್ದ ಜನರಿಗೆ ಟಿವಿಕೆಯಿಂದ ಊಟದ ವ್ಯವಸ್ಥೆಯಾಗಿರ್ಲಿ, ಕುಡಿಯೋ ನೀರಿನ ವ್ಯವಸ್ಥೆಯಾಗಿರ್ಲಿ, ಯಾವುದನ್ನೂ ಮಾಡಿರಲಿಲ್ಲ. ಊಟ ನೀರು ಇಲ್ಲದೆ ಉರಿ ಬಿಸಿಲಲ್ಲಿ ನಿಂತು ತುಂಬಾ ಹೊತ್ತು ಕಾದಿದ್ರಿಂದ ಅವರಲ್ಲಿ ಬಹುತೇಕರು ಆಗ್ಲೇ ಸುಸ್ತಾಗ್ಬಿಟ್ಟಿದ್ರು. ಆದರೂ ತಮ್ಮ ನೆಚ್ಚಿನ ನಟನನ್ನ ನೋಡ್ಲೇಬೇಕು ಅಂತ ಜನರು ಹೆಂಡತಿ ಮಕ್ಕಳ ಸಮೇತ ಕರೂರಿಗೆ ಬಂದಿದ್ರು. ವಿಜಯ್ ರಾತ್ರಿ ತೆರೆದ ವಾಹನವನ್ನ ಏರಿ ಭಾಷಣ ಶುರು ಮಾಡ್ತಾ ಇದ್ದ ಹಾಗೆ ಫೋಟೋ ತೆಗೆಸ್ಕೊಳ್ಬೇಕು ಅಂತ ಒಂದಷ್ಟು ನೂಕು ನುಗ್ಗಲು ಅಲ್ಲಿತ್ತು. ಈ ವೇಳೆ ಕೆಲವು ಮಕ್ಕಳು ಅಪ್ಪ ಅಮ್ಮನ ಕೈ ತಪ್ಪಿ ಹೋಗ್ಬಿಟ್ರು. ಇದರಿಂದ ಸ್ಥಳದಲ್ಲಿ ಗೊಂದಲ ಉಂಟಾಯಿತು. ಇನ್ ಕೆಲವರು ತಳ್ಳಾಟ ಆಗಿದ್ರಿಂದ ಉಸಿರಾಡೋದಕ್ಕೂ ಕೂಡ ಸಾಧ್ಯವಾಗದೆ ಮೂರ್ಛೆ ತಪ್ಪಿ ಬಿದ್ಬಿಟ್ರು. ವಿಷಯ ಗೊತ್ತಾಗ್ತಾ ಇದ್ದ ಹಾಗೆ ವಿಜಯ್ ವೇದಿಕೆ ಮೇಲಿಂದ ಸಭಿಕರ ಕಡೆ ನೀರಿನ ಬಾಟಲ್ ಎಸೆದು ನೀರು ಕುಡಿಸೋದಕ್ಕೆ ಹೇಳಿದ್ರು. ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಲಾಯಿತು. ಆದರೆ ಬೆಳಿಗ್ಗೆಯಿಂದ ವಿಪರೀತ ನಿತ್ರಾಣವಾಗಿದ್ದ ಕಾರಣದಿಂದ ಹಾಗೆ ಕಾಲ್ತುಳಿತಕ್ಕೆ ಸಿಕ್ಕಾಕೊಂಡು ಗಾಯಗೊಂಡಿದ್ರಿಂದ ಮಕ್ಕಳು, ಮಹಿಳೆಯರು ಸೇರಿದ ಹಾಗೆ 40 ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇಲ್ಲಿ ವಿಜಯ್ ಕಡೆಯಿಂದ ಆಗಿದ್ದಂತಹ ಎಡವಟ್ಟಾದ್ರೂ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ವಿಜಯ್ ತಡವಾಗಿ ಬಂದಿದ್ದು ಒಂದು ಕಾರಣ, ಸಭೆಯಲ್ಲಿ ನಡೆಯೋ ಸ್ಥಳದಲ್ಲಿ ಸರಿಯಾದ ಮೂಲಭೂತ ವ್ಯವಸ್ಥೆಗಳನ್ನ ಕಲ್ಪಿಸದೇ ಇದ್ದಿದ್ದು ಇನ್ನೊಂದು ಕಾರಣ ಅಂತ ಹೇಳ್ಬೋದು. ಹಾಗೆ ಈ ರ್ಯಾಲಿಗೆ ವಿಜಯ್ ವ್ಯವಸ್ಥೆ ಮಾಡಿದ್ದಕ್ಕಿಂತ 3 ಪಟ್ಟು ಹೆಚ್ಚು ಜನ ಬಂದ್ಬಿಟ್ಟಿದ್ರು. ಅವರಿಗೆ ಕುತ್ಕೊಳ್ಳೋದಕ್ಕೆ ಕುರ್ಚಿ ವ್ಯವಸ್ಥೆ ಆಗಿರ್ಲಿ, ಜಾಗ ಆಗ್ಲಿ ಅಲ್ಲಿರ್ಲಿಲ್ಲ. ಪೊಲೀಸ್ ಇಲಾಖೆಯಿಂದ ವಿಜಯ್ ಅನುಮತಿಯನ್ನ ಪಡೆದಿದ್ದು 10,000 ಜನ ಬರ್ತಾರೆ ಅಂತ. ಆದರೆ ನಿನ್ನೆ ನಡೆದ ರ್ಯಾಲಿ ಜಾಗದಲ್ಲಿ ಹೆಚ್ಚು ಅಂದ್ರೆ 10,000 ಜನ ಅಷ್ಟೇ ಸೇರಬಹುದಾಗಿತ್ತು. ಆದರೆ ಬಂದಿದ್ದು 40,000ಕ್ಕೂ ಹೆಚ್ಚು ಅಂತ ಅಂದಾಜಿಸಲಾಗ್ತಾ ಇದೆ. ಇದರಿಂದಾಗಿ ಜನರಿಗೆ ಆಚೀಚೆ ಹೋಗೋದಕ್ಕೂ ಅಲುಗಾಡೋದಕ್ಕೂ ಸಾಧ್ಯವಾಗದಷ್ಟು ಇಕ್ಕಟ್ಟಿನ ವಾತಾವರಣ ನಿರ್ಮಾಣ ಆಗಿತ್ತು. ಇನ್ನೊಂದು ಕಾರಣ ಇದೆ. 9 ವರ್ಷದ ಹುಡುಗಿ ಒಬ್ಳು ತಪ್ಪಿಸ್ಕೊಂಡಿದ್ದಾಳೆ, ಆಕೆ ಎಲ್ಲಿದ್ದಾಳೆ ಸ್ವಲ್ಪ ನೋಡಿ ಅಂತ ವಿಜಯ್ ಬೇರೆ ಮೈಕ್ನಲ್ಲಿ ಅನೌನ್ಸ್ ಮಾಡಿದ್ರು. ಇದನ್ನ ಕೇಳಿದ ಕೆಲವರಂತೂ ನಮ್ಮ ಪಕ್ಕ ಇದ್ದಾರಾ ಇಲ್ವಾ ಅಂತ ಒಂದಷ್ಟು ಗೊಂದಲ ಆಗಿ ಅಲ್ಲಿ ಇಲ್ಲಿ ನೋಡೋದಕ್ಕೆ ಶುರುವಾದ್ರು, ಒಂದಷ್ಟು ಗಾಬರಿಯಾದ್ರು. ಆಗ್ಲೂ ಕೂಡ ಕಾಲ್ತುಳಿತಕ್ಕೆ ಇದು ಕಾರಣವಾಯಿತು ಅಂತಾನೂ ಹೇಳಲಾಗ್ತಾ ಇದೆ. ರ್ಯಾಲಿಗೆ ಅನುಮತಿ ಕೋರಿದ ಒಂದು ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಂಡಿದೆ. ಆ ಸ್ಥಳದಲ್ಲಿ ಸರಿಯಾದ ನಿರ್ವಹಣೆಯ ಕೊರತೆಯೇ ದುರಂತಕ್ಕೆ ಕಾರಣ ಅನ್ನೋದನ್ನು ಅದು ಸಾಬೀತುಪಡಿಸಿದೆ. ಸೆಪ್ಟೆಂಬರ್ 25ರ ದಿನಾಂಕ ಇರೋ ಈ ಪತ್ರವನ್ನ ಟಿವಿಕೆಯ ಕರೂರ್ ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ ಪೊಲೀಸ್ ವರಿಷ್ಠಾಧಿಕಾರಿಗೆ ಕಳಿಸಿದ್ದಾರೆ. ವಿಜಯ್ ಅವರ ರೋಡ್ ಶೋಗೆ 10,000 ಜನ ಹಾಜರಾಗ್ತಾರೆ ಅಂತ ಪಕ್ಷ ನಿರೀಕ್ಷಿಸಿದೆ ಅಂತ ಪಕ್ಷದಲ್ಲಿ ತಿಳಿಸಲಾಗಿದೆ. ಬ್ಯಾನರ್ಗಳು, ಅಲಂಕಾರ ಫಲಕಗಳು, ಫ್ಲೆಕ್ಸ್ ಬೋರ್ಡ್ಗಳು, ಸಾರ್ವಜನಿಕ ಭಾಷಣ ವ್ಯವಸ್ಥೆಗೆ ಅನುಮೋದನೆಯನ್ನು ಕೂಡ ಕೋರಲಾಗಿದೆ. ಟಿವಿಕೆ ಎಂಜಿನಿಯರ್ ಸಹಾಯದಿಂದ ಲೈಟ್ ಹೌಸ್ ರೌಂಡ್ ಟಾನಾ ಬಳಿಯ ರ್ಯಾಲಿಯ ಸ್ಥಳವನ್ನ ಅಧ್ಯಯನ ಮಾಡಿದೆ ಅಂತಾನೂ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಕ್ಕೆ ಸರಿಯಾಗಿ ಪೊಲೀಸರು ಕೂಡ ಭದ್ರತೆಯನ್ನ ನಿಯೋಜನೆ ಮಾಡಿದ್ರು. ಆದರೆ 30-40 ಸಾವಿರಕ್ಕೂ ಹೆಚ್ಚು ಜನ ಅಲ್ಲಿ ಬಂದ್ರೆ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಪೊಲೀಸರಿಗೂ ಕೂಡ ಕಷ್ಟವಾಗುತ್ತೆ ಅಲ್ವಾ? ಒಟ್ನಲ್ಲಿ ಆಗಬಾರದು ಆಗ ಹೋಗಿದೆ.
I think they've already been meeting people along the way. Right from the time they entered the district border, they were waving at the crowd along the route and just shaking hands with people. And in some places, in other places, they have also gone down and spoken to them. Yeah. See, this is actually after the leader started speaking. After he started speaking, then some people have become, the push has gone very close to the vehicle. That's the time probably. No, see, because this is something which have to be investigated, which the commission has to find out. So we can't say much about it actually.
Sir, what is the further course of action, sir? What the FIR has been
No, the FIR will do the investigation and the commission will do the inquiry. Yeah.
ಸಣ್ಣ ಮಕ್ಕಳಿಂದ ಹಿಡಿದು ಯುವಕರು, ವಯಸ್ಸಾದ ಮಹಿಳೆಯರು ಕೂಡ ಸಾವನ್ನಪ್ಪಿದ್ದಾರೆ ಅಂತಂದ್ರೆ ಈ ದುರಂತ ಎಂಥವರ ಮನಸ್ಸನ್ನು ಕೂಡ ಘಾಸಿಗೊಳಿಸುತ್ತೆ. ತನ್ನವರನ್ನ ಕಳೆದುಕೊಂಡಿರೋ ಕುಟುಂಬಸ್ಥರ ಗೋಳಾಟವನ್ನಂತೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಸ್ವತಃ ತಮಿಳುನಾಡಿನ ಶಿಕ್ಷಣ ಸಚಿವರೇ ಆ ಸಾವು ನೋವನ್ನ ನೋಡಿ ಆಸ್ಪತ್ರೆಯಲ್ಲೇ ಕಣ್ಣೀರಿಟ್ಬಿಟ್ಟಿದ್ದಾರೆ.
இன்னைக்கு பாருங்க, படிச்சு படிச்சு சொன்னாங்க, கண்டிஷன்ஸை ஃபாலோ பண்ணுங்கடா, கண்டிஷன்ஸை ஃபாலோ பண்ணுங்கடான்னு.
ಈಗೇನೋ ವಿಜಯ್ ಈ ಘಟನೆಯಿಂದ ನನ್ನ ಎದೆ ಚೂರ್ ಚೂರಾಗೋಗಿದೆ, ದುಃಖದಲ್ಲೇ ಮುಳುಗೋಗಿದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಆದರೆ ಹೋದ ಜೀವ ವಾಪಸ್ ಬರುತ್ತಾ? ಇನ್ನೂ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ದುರಂತ ಘಟನೆಯನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇನ್ನೂ ಹಸಿ ಹಸಿಯಾಗಿದೆ. ಕ್ರೌಡ್ ಇರೋ ಪ್ರದೇಶದಲ್ಲಿ ಪೊಲೀಸರ ಭದ್ರತೆಯಾಗಿರ್ಬೋದು, ಜನಸಾಮಾನ್ಯರಿಗೆ ಒಂದಷ್ಟು ಸಾಮಾನ್ಯ ಜ್ಞಾನವಾದರೂ ಇರಬೇಕು ಅನ್ನೋದನ್ನ ಪಾಠ ಕಲಿಸುತ್ತೆ. ಅಷ್ಟಾದ ಮೇಲೂ ಕೂಡ ಅಷ್ಟೊಂದು ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ದಾರೆ. ಅದು ಕೂಡ ಅಲ್ಲಿ ಕ್ರೌಡ್ ಇರುತ್ತೆ ಅಂತ ಗೊತ್ತಿದ ಮೇಲೂ ಹೆಂಗಸರು ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿಗೆ ಬರ್ತಾರೆ ಅಂತಂದ್ರೆ ಇಂತಹ ಹುಚ್ಚು ಅಭಿಮಾನಕ್ಕೆ ಏನ್ ಹೇಳೋಕ್ ಸಾಧ್ಯ?
Them to conduct this event at a place called Lighthouse Roundana. This was not accepted by the police because it was considered to be a high-risk place, considering a large petrol station on the left side and the river Amravati bridge on the right side. So the officers decided it's not advisable to give permission there. So they asked for one more place called the Ulavar Chandai. So that was also examined, and they told them that also the kind of capacity that you're going to bring is not going to accommodate in that place. So keeping that as an option, they suggested a place, we suggested a place called Velayudhapuram, this one, because this was conducted in the recent past by one of the political parties with about 12 to 15,000 people were gathered there, and it went off very peacefully. So that was suggested to them. So they also went and saw the place. They finally agreed. They gave it in writing saying that we may be permitted to conduct the event in this place.
Sir, you spoke about the risk areas that were involved while giving the permission, sir. You could have seen the previous meetings of actor Vijay and you could have seen such large number being gathered.
Exactly. See, because basically this is, in all these places, only thing is the crowd that is coming behind the vehicle and also joining the place where the meeting is happening. So this is actually intensifying at that point of time. Everybody wants to see their leader, and that's they are pushing towards the vehicle. So there's a...
Do you think we could have...
So was this a case of intelligence failure because the police failed to predict the amount of crowd that would turn up?
No, not at all. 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 Not at all.
So you also mentioned that while ADMK was...
That's because a lot of youngsters who are not even willing to listen to anybody, even to the volunteers, the bouncers, whomever they bring them. That's the thing.
So would you agree that 500 police personnel was insufficient?
Yeah.
Was the police in a position to handle 27,000 people in yesterday's event?
Yeah, we were able to handle. See, otherwise the leader could not have reached that place. We were able to bring the leader up to that point only because police was able to handle it. But what happened at that place is a subject for the examination by the commissioner to find out.
Sir,
So was the deployment
Yeah.
after seeing the crowd, did you suggest...
of 500 police officers enough, sir, according to you?
Yes, for me it's enough, yes. At that point of time, at that place was enough, yeah.
Sir, did you
So many are talking about power cuts, which led to
That already was informed by the EB officers, okay, right? Yeah.
suggest the leader to have the speech at another point before coming to the area?
I think they have already been meeting people along the way. Right from the time they entered the district border, they were waving at the crowd along the route and just shaking hands with people. And in some places, in other places, they have also got down and spoken to them. Yeah.
See, this is actually after the leader started speaking. After he started speaking, then some people have become, the push has gone very close to the vehicle. That's the time probably. No, see, because this is something which have to be investigated, which the commission has to find out. So we can't say much about it actually.
Sir, what is the further course of action, sir? What the FIR has been registered?
No, the FIR will do the investigation and the commission will do the inquiry. Yeah.
So how much of the onus lies on Vijay, sir?
I can't say anything right now. Okay. Yeah.
Sir, do you think that many people, because Vijay's bus, there were no lights, did the crowd start coming towards the venue
Yeah. No, there was enough lights. The SP was there, the IG was there, the enough street lights was there.
inside the bus? Because people are not able to see, people like push forward and coming out.
Yeah, bus light. Yeah, exactly. Yes. Exactly. Basically, the eagerness is to come and see the leader. That's the thing. Yeah.
Was that also one of the
We don't know because this has to be investigated. This has to be inquired by the commission. Okay. Right. Thank you. Thank you.
Complaining that I made a statement that police have been biased in deploying the security and
No, I don't think so because we get references from them also for processing the security. We do that. We provide them bandobast. Officers at the level of additional SPs, SPs are monitoring the bandobast. It's all being provided to all of them. Yeah.
Did TVK flout the rules?
No, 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 no. It's no such things. See, when the vehicle had to move, they were just generally pushing the people in the front. That's all, nothing else.
Sir, did TVK flout rules, sir, because you gave permission based on certain...
No, it can't be called as a mild lathi charge. Normally, just we normally have a lathi in the front. They just push them in the front. That's all. Nothing like that.
Sir, did TVK flout rules because you gave permission based on certain...
Yeah, some of the conditions have been violated. Yes. Yeah.
Like what, sir? What are those
Will case be
No,
circumstances?
registered?
that investigation will tell you. Okay, right? Yeah.
Is there a case that will be registered against Vijay?
Case registered against, sir. Can you give the detail on that, sir?
The case has been registered. The investigation will find out who are all involved in this. Okay, right. Thank you. Thank you. Thank you.